ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡ್ತೇನೆ ಅಂತಂದರೆ, ಮಕರ ರಾಶಿಯ ಏಪ್ರಿಲ್ ತಿಂಗಳಿನ ಒಂದು ಶುಭ ಫಲದ ಬಗ್ಗೆ ತಿಳಿಸಿಕೊಡುತ್ತೇನೆ. ಅಂದರೆ ಸಮಾಜದಲ್ಲಿ ನಾನಾ ಕಷ್ಟಗಳು ಬಂದರೂ ಒಂಟಿಯಾಗಿ ನಿಂತು ಜಯಿಸಬಲ್ಲಂತಹ ಈ ಮಕರ ರಾಶಿಯ ಒಂದು ಧೈರ್ಯದಿಂದ ಈ ಏಪ್ರಿಲ್ ತಿಂಗಳಿನಲ್ಲಿ ನಾನಾ ರೀತಿಯಾದಂತಹ ಒಂದು ಶುಭ ಫಲವನ್ನು ಪಡೆಯಲಿದ್ದಾರೆ. ರಾಶಿಗೆ ರಾಶಿ ಅಧಿಪತಿ ಸ್ವಕ್ಷೇತ್ರದಲ್ಲಿ ನಿಂತು ಎಲ್ಲ ಕಾರ್ಯವನ್ನು ಧೈರ್ಯವಾಗಿ ನಡೆಸಿಕೊಡುತ್ತಿದ್ದಾನೆ. ಸೂರ್ಯನೊಂದಿಗೆ ಶನಿಯು ಇರುವ ಕಾರಣ ಈ ರಾಶಿಯವರು ಗ್ರಹಗಳ ಒಂದು ಶಾಂತಿ ಮಾಡಿಸುವುದು ಉತ್ತಮ. ಅದೇ ರೀತಿ ಈ ಸಂದರ್ಭದಲ್ಲಿ ಸರ್ಕಾರದ ಒಂದು ಕಾರ್ಯಗಳು ವಿಳಂಬವಾದರೂ ಕಟ್ಟಡ ಕಾರ್ಮಿಕರಿಗೆ ಅತಿ ಹೆಚ್ಚು ಲಾಭವನ್ನು ತಂದುಕೊಡಲಿದ್ದಾನೆ. ರಾಶಿಗೆ ಮೂರನೇ ಸ್ಥಾನದಲ್ಲಿ ಶುಕ್ರ, ಬುಧ ಹಾಗೂ ರಾಹು ಇರುವ ಕಾರಣ ಧನಲಾಭ ಹೆಚ್ಚು ಮಾಡಲಿದ್ದಾರೆ. ರಾಶಿಗೆ ಐದನೇ ಸ್ಥಾನದಲ್ಲಿ ಗುರುವಿನ ಒಂದು ಸಂಚಾರದಿಂದ ಹೊಸ ದಂಪತಿಗಳಿಗೆ ಮಕ್ಕಳ ಯೋಗ ಹಾಗೂ ಹೊಸ ಮನೆ ಸಿಗುವಂತಹ ಯೋಗಗಳು ಅತಿ ಹೆಚ್ಚಾಗಿ ಕಂಡುಬರಲಿದೆ. ರಾಶಿಗೆ ಆರನೇ ಸ್ಥಾನದಲ್ಲಿ ಕುಜ ಇರುವ ಕಾರಣ ಶತ್ರುಗಳ ಧ್ವಂಸ ಮಾಡುವುದು ಅತಿ ಹೆಚ್ಚಾಗಿ ಕಾಣಬಹುದು. ಸುಬ್ರಹ್ಮಣ್ಯನ ಒಂದು ಆರಾಧನೆಯಿಂದ ಈ ರಾಶಿಯವರು ಈ ತಿಂಗಳು ಅತಿ ಹೆಚ್ಚು ಲಾಭವನ್ನು ಪಡೆಯಲಿದ್ದಾರೆ. ಅದೃಷ್ಟವಾದ ವಾರ ಶನಿವಾರ, ಅದೃಷ್ಟವಾದ ಸಂಖ್ಯೆ ಆರು, ಅದೃಷ್ಟವಾದ ಬಣ್ಣ ಬೂದಿ ಬಣ್ಣ. ಪರಿಹಾರ: ಆಂಜನೇಯ ಹಾಗೂ ಸುಬ್ರಹ್ಮಣ್ಯ ಆರಾಧನೆ ಮಾಡುವುದರ ಮೂಲಕ ಈ ಒಂದು ರಾಶಿಯವರು ಅತಿ ಹೆಚ್ಚು ಲಾಭವನ್ನು ಪಡೆಯ ಪಡೆದುಕೊಳ್ಳುತ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಕುಂಭರಾಶಿಯ ಬಗ್ಗೆ ತಿಳಿಸಿಕೊಡ್ತೇನೆ. ನಮಸ್ಕಾರ.
If you like the video, please like, share and subscribe the channel. Thank you.